ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಅನೇಕ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾನೆ ಬಂದಿದ್ದೀನಿ. ಬಹಳ ಮುಖ್ಯವಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಮನೆಯಲ್ಲಿರತಕ್ಕಂತಹ ನೆಗೆಟಿವಿಟಿನ ದೂರ ಮಾಡ್ಕೊಳ್ಳೋದಕ್ಕಾಗಿ ಹಾಗೂ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅನುಸರಿಸಬೇಕಾಗಿರುವಂತಹ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಹಾಗೆ ಇವತ್ತು ಕೂಡ ಬಹಳ ವಿಶೇಷವಾಗಿ ಅಷ್ಟಮಿ, ಬಹುಳ ಅಷ್ಟಮಿ ಅಂತ ಕಾಲಭೈರವೇಶ್ವರನಿಗೆ ಪ್ರೀತವಾಗಿರುವಂತಹ ದಿನ. ನಾನು ಹಿಂದೆ ಕೂಡ ಹೇಳಿದ್ದೆ, ದೀಪವನ್ನು ಹಚ್ಚಿ ಅಷ್ಟಮಿಯ ದಿನ ಅಂತ. ಹಾಗೆ ಇವತ್ತು ಒಂದು ಒಳ್ಳೆಯ ವಿಚಾರ ಏನಪ್ಪ ಅಂದರೆ, ನಮಗೆ ಅನೇಕ ನೆಗೆಟಿವ್ ಎನರ್ಜೀಸ್ ಇದ್ದೇ ಇರುತ್ತೆ. ಬಹಳ ಬಹಳ ಮುಖ್ಯವಾಗಿ ಇವತ್ತಿನ ದಿನದಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಮಗೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಸಮಯ ಯಾವುದು ಅನ್ನೋದೇ ಗೊತ್ತಿಲ್ಲ. ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಮಗೆ ಕೆಲಸ ಬಿಡುತ್ತೆ, ಹೊಟ್ಟೆ ಹಸಿವಾಗ್ತಾ ಇರುತ್ತೆ, ಏನು ಮಾಡಬೇಕು ಗೊತ್ತಾಗಲ್ಲ. ಹಸಿವಾಗ್ತಾ ಇರುವಂಥ ಸಂದರ್ಭದಲ್ಲಿ ತಿನ್ನಲೇಬೇಕು. ದಾರಿನಲ್ಲಿ ಯಾರೋ ಗಾಡಿ ಇಟ್ಕೊಂಡಿರ್ತಾರೋ ಅಥವಾ ಯಾವುದೋ ಹೋಟ್ಲು ತೆಗೆದಿರುತ್ತೋ ಹೋಗ್ತೀವಿ. ಅಲ್ಲಿ ಹನ್ನೆರಡುವರೆನೋ ಒಂದು ಗಂಟೆನೋ ನಮ್ಗೆ ಗೊತ್ತಿಲ್ಲ, ಹೋಗಿ ಹೊಟ್ಟೆ ಹಸಿವು ಏನಾದ್ರು ಆಹಾರ ತಗೊಳ್ತೀವಿ. ಅಥವಾ ಬೆಳಗಿನ ಜಾವ ಎರಡು ಗಂಟೆಗೆ ಹೊರಡಬೇಕು, ಆ ಸಂದರ್ಭದಲ್ಲಿ ದಬ ದಬ ಎದ್ದೇಳ್ತೀವಿ, ಸ್ನಾನ ಮಾಡ್ತೀವಿ, ಹೋಗಿ ಏನಾದ್ರು ತಿಂಡಿ ತಿನ್ಕೊಂಡು ಹೊರಡ್ತೀವಿ. ಅಥವಾ ಮನೆಯಲ್ಲೇ ಹೊಟ್ಟೆ ಹಸಿವಾಗ್ತಾ ಇರುತ್ತೆ, ಬೇರೆ ದಾರಿ ಇಲ್ಲ, ಶುಗರ್ ಡೌನ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಬಿಸ್ಕೆಟೋ ಇನ್ನೊಂದೋ ತಿಂತೀವಿ. ಈ ತಿನ್ನೋದು ಹನ್ನೆರಡು ಗಂಟೆ ರಾತ್ರಿಯಿಂದ ಮೂರು ಗಂಟೆ ಮಧ್ಯ ಮ ಬೆಳಗಿನ ಜಾವ ಅಂತ ನಾವು ಹೇಳ್ತೀವಿ, ಮಧ್ಯರಾತ್ರಿ ಅಂತ ಕೆಲವರು ಹೇಳ್ತೀವಿ. ಈ ಸಂದರ್ಭದಲ್ಲಿ ನಾವು ತಿನ್ನೋವಾಗ ಮಾಡ್ಕೊಳ್ಳುವಂತಹ ಎಡವಟ್ಟು ನಮಗೆ ಗೊತ್ತಿರಲ್ಲ, ಅದು ಏನು ತಿಂತೀವಿ ಅನ್ನೋದು ಗೊತ್ತಿರಲ್ಲ. ಪಾಪ ಸದ್ಯ ಹೊಟ್ಟೆಗೆ ಏನಾದ್ರು ಬಂದರೆ ಸಾಕು ಅಂತ ಎಲ್ಲೋ ದೂರದ ಊರಿಂದ ಪ್ರಯಾಣ ಮಾಡ್ಕೊಂಡು ಬಂದಿರ್ತೀವಿ, ದಾರೀಲಿ ಏನೂ ಸಿಕ್ಕಿರಲ್ಲ, ಎಲ್ಲೋ ನಿಲ್ಲಿಸ್ಬೇಕು ಅನ್ಸಲ್ಲ, ಸೀದಾ ಮನೆಗೆ ಬರ್ತೀವಿ. ಬಂದ ತಕ್ಷಣ ವಾ ಫ್ರೆಶ್ಶಾಗಿ ಸ್ನಾನ ಮಾಡಿಬಿಡೋಣ ಅಂತ ಹನ್ನೆರಡುವರೆ ಆದರೂ ಕೂಡ ಸ್ನಾನ ಮಾಡ್ಬಿಡ್ತೀವಿ.
ಈ ಸ್ನಾನ ಮಾಡೋದಾಗಲಿ ತಿನ್ನೋದಾಗಲಿ ಈ ಸಂದರ್ಭದಲ್ಲಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಮಾಡೋದು ಬಹಳ ಬಹಳ ನಿಷಿದ್ಧವಾದ ಸಮಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಆಗ ಒಂದು ವೇಳೆ ನಾವು ಸ್ನಾನ ಮಾಡಲೇಬೇಕು ಅಂತಂದರೆ ಹನ್ನೆರಡು ಗಂಟೆ ಮೇಲೆ ಮೂರು ಗಂಟೆ ಒಳಗಡೆ ಸ್ನಾನ ಮಾಡಲೇಬೇಕು ಅಂತಂದರೆ ಸ್ನಾನ ಮಾಡುವಂತಹ ಗಂಗೆಗೆ ಅರಿಶಿನವನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಆವಾಗ ಆ ಏನು ಬ್ರಹ್ಮಾಂಡ ಮಂಡಲ ಅಂತ ನಾವು ಕರಿತೀವಿ, ಪ್ರಕೃತಿ ಅಂತ ನಾವು ಕರಿತೀವಿ, ಆ ಪ್ರಕೃತಿಯಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಜಾಗೃತವಾಗಿರುವಂತಹ ಸಮಯ ಅಂತ ಹೇಳ್ತಾರೆ ಅದನ್ನು. ಆ ಸಂದರ್ಭದಲ್ಲಿ ಎಲ್ಲೂ ಓಡಾಡಬೇಡ, ಏನು ತಿನ್ನಬೇಡ, ಹೊರಗಡೆ ನಿನ್ ನಿಂತು ಮಾತಾಡ್ತಾ ಇರಬೇಡ ಆ ಸಂದರ್ಭದಲ್ಲಿ ಅಂತೆಲ್ಲ ಹೇಳ್ತಾರೆ. ಇವಾಗ ರಾತ್ರಿ ಯಾವುದು ಹಗಲು ಯಾವುದು ಗೊತ್ತಿಲ್ಲ. ಹಗಲಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆದರೂ ಮಲಗಿರ್ತಾರೆ, ರಾತ್ರಿ ಒಂದೂವರೆ ಎರಡು ಗಂಟೆ ಆದರೂ ಸುತ್ತಾಡ್ತಾ ಇರ್ತಾರೆ ಅಂತಹ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಯಾಕಂದರೆ ಇದು ಕಲಿಗಾಲ, ಇದು ರಾತ್ರಿಯ ಸಮಯವನ್ನು ಹೆಚ್ಚಾಗಿ ಉಪಯೋಗ ಮಾಡಿಕೊಳ್ಳುವಂತಹ ಕಾಲ, ತಾಮಸ ಗುಣವನ್ನು ವೃದ್ಧಿ ಮಾಡುವಂತಹ ಸಮಯ ಅದಾಗಿದೆ. ಅದರಿಂದ ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ನೀವು ತಿನ್ನಬೇಕು ಅನ್ನೋದೇ ಆದರೆ ನಿಮಗೆ ಎಲ್ಲಾದರೂ ದೂರ ಹೋಗಿ ಬರೋದು ಲೇಟ್ ಆಗುತ್ತೆ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ನೀವೇನಾದರೂ ತಿನ್ನಬೇಕು ಅನ್ನೋದಾಗಲಿ, ಆ ಸಂದರ್ಭದಲ್ಲಿ ಮೆಣಸು, ಕಾಳು ಮೆಣಸು, ಕರಿ ಮೆಣಸನ್ನು ಪುಡಿಯನ್ನು ಮಾಡಿಟ್ಕೊಂಡ್ರಿ, ಆ ಪುಡಿಯನ್ನು ಒಂದು ಚಿಟಿಕೆ ಹಾಕ್ಕೊಂಡು ತಿನ್ನಿ. ಬಿಸ್ಕೆಟ್ ತಿಂತೀರಾ, ಅದಕ್ಕೆ ಆ ಪುಡಿ ಲೇಪನ ಮಾಡ್ಕೊಂಡು ತಿನ್ನಿ. ಹಾಗೇನಾಗುತ್ತೆ, ಈ ಕರಿ ಮೆಣಸು ನಮ್ಮ ಜೊತೆಯಲ್ಲಿ ಇದ್ದರೆ ನೆಗೆಟಿವ್ ಎನರ್ಜಿ ನಮ್ಮ ಹತ್ತಿರಕ್ಕೆ ಬರೋದಿಲ್ಲ. ಅರಿಶಿನ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನೆಗೆಟಿವ್ ಎನರ್ಜಿ ನಮ್ಮ ತಂಟೆಗೆ ಬರೋದಿಲ್ಲ. ಇಲ್ಲದೆ ಇದ್ರೆ ಏನಾಗುತ್ತೆ, ನಾವು ಆ ಸಂದರ್ಭದಲ್ಲಿ ಸ್ನಾನ ಮಾಡಿಬಿಡ್ತೀವಿ, ನಮಗೆ ಗೊತ್ತಿರಲ್ಲ, ನಮಗೇನು ಕೆಲಸಕ್ಕೆ ಹೊರಡಬೇಕು, ಫ್ಲೈಟು ಹೊತ್ತಾಗ್ಬಿಡುತ್ತೆ, ಒಂದು ಗಂಟೆ ರಾತ್ರಿಯಲ್ಲೆದ್ದು ಸ್ನಾನ ಮಾಡ್ತಾಯಿದ್ದೀವಿ, ಹೊರಡ್ತಾ ಇದ್ದೀವಿ. ಅಂತಹ ಸಂದರ್ಭ ಸ್ನಾನ ಮಾಡಿಬಿಡ್ತೀವಿ, ಅಲ್ಲಿ ಹೋಗ್ತೀವಿ, ಯಾವುದೋ ತುಂಬ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಆದರೆ ಆ ಕೆಲಸ ಏನೋ ಒಂದು ನಕಾರಾತ್ಮಕವಾಗಿ ನಡೆದಾಗ ಮನಸ್ಸಿಗೆ ತುಂಬ ಖೇದ ಆಗ್ಬಿಡುತ್ತೆ. ನಾವು ಮಾಡಿರೋ ತಪ್ಪು ನಮ್ಗೆ ಗೊತ್ತಿರಲ್ಲ, ಸ್ನಾನ ಮಾಡ್ಕೊಂಡು ಹೋಗಿದ್ದೀನಿ ಅನ್ನೋ ಒಂದು ಕಲ್ಪನೆ ನಮಗಿರುತ್ತೆ, ಬಿಟ್ಟರೆ ಆ ಶುದ್ಧಿ ಮಾಡಿಕೊಂಡಂತಹ ಸಂದರ್ಭ ಯಾವುದು ಅನ್ನೋದು ನಮ್ಗೆ ಗೊತ್ತಿರಲ್ಲ. ಹೊಟ್ಟೆ ಹಸಿವು ಅಂತ ತಿಂದ್ಬಿಟ್ಟಿರ್ತೀವಿ, ಆದರೆ ನಮಗೆ ತಿಂದಂತಹ ಸಮಯ ಏನು ಅನ್ನೋದು ಗೊತ್ತಿರಲ್ಲ. ಇಂತಹ ಒಂದು ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡ್ಕೊಳ್ತೀವಿ, ನಮ್ಮ ಜೀವನದಲ್ಲಿ ನಾವೇ ನಕಾರಾತ್ಮಕವಾದ ಒಂದು ವ್ಯವಸ್ಥೆಗಳಿಗೆ ದಾರಿ ಮಾಡಿಕೊಡ್ತಾ ಹೋಗ್ತೀವಿ. ಅದರಿಂದ ಎಚ್ಚರಿಕೆಯಿಂದ ಇದನ್ನು ನೋಡ್ಕೊಳ್ಳಿ, ನಿಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.